ಸಾಕ- ಸಾಕಷ್ಟು ಚೈತನ್ಯನ ತುಂಬಿಸಿದ್ದಾರೆ.
ತಮ್ಮದೇ ಆದಂತ ವ್ಯಕ್ತಿತ್ವವನ್ನ, ಬಹುರೂಪದ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ.
ನಮ್ಮ ಸಾರಿಗೆ ಸಂಸ್ಥೆಗಳೇನಿವೆ ಅವೆಲ್ಲವೂ ಕೂಡ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ.
ವಿಶೇಷವಾಗಿ ಶಿಕ್ಷಣ ಕೊಡ್ತಕ್ಕಂಥದ್ರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತು ಗೋಧಿ ಗೋದು ತಾಯಿ ಅಂತ ಎಂಬತಕ್ಕ ಎಂತಕ್ಕಂಥ ಒಂದು ಶಾಲೆಯನ್ನ ಪ್ರಾರಂಭ ಮಾಡಿ ಎಲ್ಲ ಹೆಣ್ಮಕ್ಳಿಗೆ, ವಿಶೇಷವಾಗಿ ಕೇವಲ ವೀರಶೈವ ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಎಲ್ಲ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ದಾಸೋಹ ಕೊಡೋದ್ರ ಜೊತೆಗೆ ಆ ಮಠದ ಪರಂಪರೆಯನ್ನ ಎಂಟನೇ ಪೀಠಕ್ಕೆ ಬಹುಮುಖದ ವ್ಯಕ್ತಿತ್ವ ಕೂಡ ಅವ್ರದ್ದು. ವಿಶೇಷವಾಗಿ ಧಾರ್ಮಿಕ ಭಕ್ತಿ ಮತ್ತು ಶ್ರದ್ಧೆ ಜೊತೆಗೆ ವಿದ್ವಾಂಸರು ಕೂಡ ಆಗಿದ್ರು. ಅವರಿಗೆ ಅನೇಕ ಬಿರುದುಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಎದುರುಗಡೆ ಇದೆ. ಡಾಕ್ಟರೇಟ್ ಪದವಿ ಕೂಡ ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಆಯ್ತು. ಇವತ್ತು ಆ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟು ಶರಣಬಸಪ್ಪ ವಿಶ್ವವಿದ್ಯಾಲಯವನ್ನ ಮಾಡಿ ಅಪಾರ ಜನರ ಸೇವೆಯನ್ನ ಮಾಡಿರ್ತಕ್ಕಂಥ ಶರಣಬಸಪ್ಪ ಅಪ್ಪ ಅವ್ರನ್ನ ಕಳ್ಕೊಂಡು, ವೀರಶೈವ ಲಿಂಗಾಯತ ಧರ್ಮಪೀಠಾಧಿಪತಿಗಳನ್ನು ಕಳ್ಕೊಂಡು ಇಡೀ ಕರ್ನಾಟಕ ಬಡವಾಗಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಇದ್ರ ಜೊತೆಗೆ ಆ ಭಾಗದ ಎಲ್ಲ ಧಾರ್ಮಿಕ ಗುರುಗಳು ಕೂಡ ಕಂಬನಿಯನ್ನ ಬಿಡದಿದ್ದಾರೆ. ಜೊತೆಗೆ ಈ ಸಭೆ ಕೂಡ ಅವ್ರ ಜೊತೆಗಿದೆ ಅಂತಕ್ಕಂಥ ಒಂದು ಸಂದೇಶ ಕೊಡ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನ ತಾವು ತಂದಿದ್ದೀರಿ. ಈ ಪ್ರಸ್ತಾವನೆಗೆ ನನ್ನ ಬೆಂಬಲ, ಸಭೆ ಬೆಂಬಲ ಕೂಡ ಇದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ, ಜೊತೆಗೆ ಚಂದ್ರನೇಕ ಚಂದ್ರಶೇಖರನಾಥ್ ಸ್ವಾಮೀಜಿಯವರು ಕೂಡ ನಮ್ಮನ್ನ ನಿತ್ ಅಗಲಿದ್ದಾರೆ. ಹದಿನಾರನೇ ತಾರೀಕಿನಿಂದ ನಿಧನ ಹೊಂದಿ ಇವತ್ತು ವೀರ ಒಕ್ಕಲಿಗ ಸಮಾಜದ ಗುರುಗಳಾಗಿ, ವಿಶೇಷವಾಗಿ ವಿಶ್ವ ಒಕ್ಕಲಿಗ ಸಂಘದ ಸಂಸ್ಥಾಪನೆ ಸಂಸ್ಥಾಪನೆ ಮಠದ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿ ಆ ಸಮಾಜಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಇರುವ ಪರಮ ಪೂಜ್ಯರನ್ನ ಕಳ್ಕೊಂಡು ಇವತ್ತು ವೀರಶೈವ ಲಿಂಗಾಯತ ಧರ್ಮ ಆಗ್ಲಿ, ವಿಶೇಷವಾಗಿ ಒಕ್ಕಲಿಗ ಸಂಸ್ಥಾನದ ಮಠದ ಪೀಠ ಪೀಠಾಧಿಪತಿಗಳನ್ನ ಕಳ್ಕೊಂಡು ಇಡೀ ಕರ್ನಾಟಕ ಬಡವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ತಾವು ತಂದಂತ ಈ ಸಂತಾಪ ಸೂಚನೆಗೆ ನಮ್ಮ ಬೆಂಬಲವನ್ನು ಸೂಚಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅಧ್ಯಕ್ಷ ಕೊಟ್ಟಿದ್ದ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಅಧಿವೇಶನದಲ್ಲಿ ಇವತ್ತು ಇಬ್ಬರು ಶರಣರು, ಅನ್ನದಾಸೋಹ ಮಾಡ್ತಾ ಇರ್ತಕ್ಕಂಥ, ವಿದ್ಯಾ ದಾಸೋಹ ಮಾಡ್ತಾ ಇರ್ತಕ್ಕಂಥ ಇಬ್ಬರು ಶರಣರು ಆ ನಮ್ಮನ್ನ ಅಗಲಿರುವಂಥದ್ದು ಬಹಳ ದುಃಖದ ಸಂಗತಿ. ಮೊದಲನೇದಾಗಿ ಶರಣ ಬಸವ ಬಸವಪ್ಪ ಅಪ್ಪ ಅವರು ನಾನು ಕೂಡ ಆ ಒಂದು ಸ್ಥಳಕ್ಕೆ ಭೇಟಿ ಮಾಡಿದ್ದೆ. ನಾನು ಕೂಡ ಅವರು ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರ ಅವರು ಶರಣ ಬಸವೇಶ್ವರ ದೇವಸ್ಥಾನದ ಸಂಸ್ಥಾ ಸಂಸ್ಥಾನದ ಎಂಟನೇ ಪೀಠಾಧಿಪತಿಯಾಗಿ ಅವರು ಈ ಧಾರ್ಮಿಕ ಕ್ಷೇತ್ರಗಳನ್ನ ನಡೆಸ್ತಾ ಇದ್ರು. ಸುಮಾರು ಅರವತ್ತಕ್ಕೂ ಹೆಚ್ಚು ಶಾಲೆಗಳನ್ನ ತೆರೆಯುವ ಮುಖಾಂತರ ಹೈದರಾಬಾದ್ ಕರ್ನಾಟಕದಲ್ಲಿ ಆ ವಿದ್ಯೆ ಅಲ್ಲಿ ಆ, ಏನು ಆ ವಿದ್ಯೆ ಏನು ಜಾಸ್ತಿ ಮಾಡಬೇಕಾಗಿತ್ತು, ಅದಕ್ಕೆ ಪ್ರೇರಣಾದಾಯಕವಾಗಿ ವಿದ್ಯೆ ಜೊತೆಗೆ ಅನ್ನದಾಸೋಹವನ್ನು ಮಾಡೋ ಮುಖಾಂತರ ಅವರು ಸುಮಾರು ಇಪ್ಪತ್ತಾರು ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಗೋಶಾಲೆಗಳನ್ನು ಕೂಡ ಮಾಡಿದ್ರು ಅವರು. ಅವರು ಅಖಿಲ ಭಾರತ ಅನುಭವ ಮಂಟಪದ ಮಹಾಸಮ್ಮೇಳನದ ಹಾಗೂ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ರು. ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅವರು ಗೌರವ ಡಾಕ್ಟರೇಟ್ ಇರ್ಬೋದು, ಲಲಿತಾ ಕಲಾ ಅಕಾಡೆಮಿಯ ಪೋಷಕ,
Big movies. Back to back. I.
ವಿಶೇಷವಾಗಿ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ವಿದ್ಯೆಯ ಕ್ರಾಂತಿಯನ್ನ ಮಾಡಿದಂಥವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರು ನಿಧನ ಆಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೀನಿ. ಅದೇ ರೀತಿ ಚಂದ್ರಶೇಖರ ಸ್ವಾಮೀಜಿಯವರು, ಅವರು ವಿಶ್ವ ಒಕ್ಕಲಿಗರ ಮಠದ ಪೀಠಾಧಿಪತಿಗಳಾಗಿದ್ದರು. ಅವರು ಸುಮಾರು ಬಹಳ ಸುಮಾರು ಒಂದು ಒಂದೂವರೆ ವರ್ಷದಿಂದ ಕ್ಯಾನ್ಸರ್ ರೋಗ ಪೀಡಿತರಾಗಿ ಆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ರು. ನಾನು ಕೂಡ ಹೋಗಿದ್ದೆ. ವಿಶೇಷವಾಗಿ ಧರ್ಮದ ಬಗ್ಗೆ ಹೆಚ್ಚು ಆ, ಮಾತುಗಳನ್ನ ಆಡ್ತಾ ಇದ್ರು ಮತ್ತು ಅನ್ನದಾಸೋಹ ಇರ್ಬೋದು, ಆ ವಿದ್ಯಾದಾಸೋಹವನ್ನು ಮಾಡ್ತಾ ಇದ್ರು. ನಾನು ಕೂಡ ಅವರು ತೀರೋದಾಗ ಅವ್ರಿಗೆ ಹೋಗಿ ಆ, ನಾನು ಕೂಡ ನನ್ನ ಸಂತಾಪವನ್ನ ವ್ಯಕ್ತ ಮಾಡಿದ್ದೀನಿ. ಇವರಿಬ್ಬರು ಕೂಡ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದಂತ ಇಬ್ಬರು ವ್ಯಕ್ತಿಗಳು. ಇಂಥ ಗಣ್ಯರನ್ನ ನಮ್ಮ ಸಮಾಜ ಕಳ್ಕೊಂಡಿದೆ. ನಾನು ಕೂಡ ನೀವು ತಂದಿರತಕ್ಕಂತ ಆ ಸೂಚನೆಗೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ತಾವು ತಂದಿರತಕ್ಕಂತ ಒಂದು ಸಂತಾಪ ಸೂಚಕ ಜ್ಞಾನದಾಸೋಹಿ ಡಾಕ್ಟರ್ ಶರಣಬಸಪ್ಪನವರು ಅಪ್ಪ ಮತ್ತು ವಿಶ್ವ ಒಕ್ಕಲಿಗ ಸಂಸ್ಥಾನ ಮಠದ ಶ್ರೀ ಕುಮಾರ್ ಚಂದ್ರಶೇಖರ ಸ್ವಾಮೀಜಿಗಳ ನಿಧನ ನಿಜಕ್ಕೂ ಸಹ ನಮ್ಮೆಲ್ಲರಿಗೂ ವಿಷಾದವನ್ನ ವ್ಯಕ್ತಪಡಿಸೋದ್ರ ಮೂಲಕ ಸದನದ ಬೆಂಬಲವನ್ನ ತಾವು ಕೋರಿದ್ದೀರಾ, ನಾವು ಕೋರ್ತಕ್ಕಂಥದ್ದು ಇವತ್ತು. ಜೊತೆಗೆ ಬಹಳ ಮುಖ್ಯವಾಗಿ ಡಾಕ್ಟರ್ ಶರಣಬಸಪ್ಪ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದ್ದು. ಅವರು ಅನೇಕ ಪದವಿ ಶಿಕ್ಷಣವನ್ನ ಪಡೆದು ಪ್ರತಿಷ್ಠಿತವಾದಂಥ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು ಹಾಗೂ ಅಪಾರ ಜ್ಞಾನ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳ ಅವರದೇ ಆದಂಥ ವಿಶ್ವಕ್ಕೆ ಒಂದು ಸಂದೇಶವನ್ನ ಕೊಟ್ಟಂತವರು ಹಾಗೂ ವಿಶ್ವವಿದ್ಯಾಲಯ ಶರಣಬಸಪ್ಪರ ರೆಸಿಡೆನ್ಷಿಯಲ್ ಪಬ್ಲಿಕ್ ಸ್ಕೂಲು, ಅಪ್ಪ ಪಬ್ಲಿಕ್ ಸ್ಕೂಲು, ಓದು ತಾಯಿ ಮಹಿಳಾ ಕಾಲೇಜು, ಇಂಜಿನಿಯರಿಂಗ್, ಕಲಾ, ಕಾ ವಾಣಿಜ್ಯ ಮತ್ತು ವಿಜ್ಞಾನ ಪದವಿ ಕಾಲೇಜುಗಳು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನ ಅವರು ಆ ಒಂದು ಅಧ್ಯಕ್ಷತೆಯಲ್ಲಿ ನಡೆಸಿದಂಥದ್ದು. ಅದರಲ್ಲೂ ಶರಣಬಸಪ್ಪ ಅಂಕಿತದಿಂದ ಇಪ್ಪತ್ತೊಂದು ವಚನಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಇಪ್ಪತ್ತು ಎಕರೆ ಇಪ್ಪತ್ತಾರು ಎಕರೆ ವಿಸ್ತೀರ್ಣದಲ್ಲಿ ಗೋಶಾಲೆ ನಿರ್ಮಾಣ, ಹಾಗೆ ದೆಹಲಿಯ ಸಂಸತ್ ಭವನದಲ್ಲಿ ಆವರಣದಲ್ಲಿ ಒಂಬತ್ತನೇ ಗೇಟ್ ಬಳಿ ಬಸವಣ್ಣನವರ ಕಂಚಿನ ಪ್ರತಿಮೆ ಸ್ಥಾಪನೆಗೆ ಮಾಡಿಸಿರುವುದು ಸೇರಿದಂತೆ ಅನೇಕ ಸಾಧನೆಗಳನ್ನ ಅವರು ಮಾಡಿರ್ತಕ್ಕಂಥದ್ದು. ನಮ್ಮ ಈ ಶರಣರಲ್ಲಿ ಅತ್ಯಂತ ವಿಶೇಷವಾದಂತ ಒಂದು ಸಂದೇಶವನ್ನ ಆ ಕೊಡೋದ್ರ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್.